ಮಕ್ಕಳಿಗೆ ಪ್ರೋಟಿನ್ ಇಲ್ವಾ, ಹಣ ಯಾವ ಥರ ಉಳಿಸ್ಬೋದು ಇದು, ಆಮೇಲೆ ನಮ್ಮ ರೆಸಿಪಿ ಯಾವ ಥರ ಒಳ್ಳೆ ಮಾಡಿಸ್ಕೊಳ್ಬೋದು. ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ, ನಾನು ಯಾರಿಗೂ ರಿಪ್ಲೈ ಕೊಡ್ತಾ ಇಲ್ಲ. ಯಾಕಂದರೆ ನನ್ನ ಮನೆಯಲ್ಲಿ ಒಂದು ಚಿಕ್ಕ ಮಗು ಇದೆ, ತುಂಬಾ ಹಠ ಮಾಡುತ್ತೆ, ಮನೆ ಕೆಲಸ ಎಲ್ಲ ಮಾಡಿ ತುಂಬ ಕಷ್ಟ ಆಗುತ್ತೆ. ಸಾರಿ. ನಾನು ಡಬ್ಬಿಯನ್ನು ತುಂಬ ತೊಳೆದು ತಂದಿದ್ದೇನೆ. ಸ್ವಲ್ಪ ಮಸಾಲೆಲ್ಲ ಖಾಲಿಯಾಗಿದೆ. ಈ ಡಬ್ಬಿ ತುಂಬ ಒಳ್ಳೆಯದು, ನಾನು ಮೀಶೋಯಿಂದ ತಂದಿದ್ದು. 6-7 ಮಂತ್ ಆಯಿತು. ಸೊ ನಾನು ಜೀರಿಗೆ ಪೌಡ್ರ್ ನೋಡಿ ಮನೆಯಲ್ಲೇ ಮಾಡ್ತಾ ಇದ್ದೇನೆ. ಸೊ ನೋಡಿ, ನಾವು ಹೊರಗಿಂದ ಮಸಾಲ ಪುಡಿ ತರೋದು ಸಹ ಅದು ನಮ್ಮ ರೆಸಿಪಿನೂ ಟೇಸ್ಟಿಯಾಗಿ ಬರಲ್ಲ, ಮತ್ತು ಅದರಲ್ಲಿ ಏನು ಹಾಕ್ತಾರೆ ನಮಗೆ ಗೊತ್ತಿರಲ್ಲ. ಸೊ ಇದು ತುಂಬಾ ಸುಲಭ ನೋಡಿ. ಜೀರಿಗೆ ಪೌಡ್ರ್ ಆಯಿತು, ಸ್ವಲ್ಪ ಸಣ್ಣಾಗಿ ರುಬ್ಕೊಳ್ಳಿ ಮನೆಯಲ್ಲಿ. ಸೊ ಏನು ಮಾಡಲಿಕ್ಕಿಲ್ಲ, ನಾನು ಅದು ಜೀರಿಗೆ ಪೌಡರ್ ಮತ್ತು ಕೊತ್ತಂಬರಿ ಪೌಡರ್ ಖಾಲಿಯಾಗಿದೆ. ಸೊ ನಾನು ಇದು ಮನೆಯಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಈಸಿಯಾಗಿದೆ ನೋಡಿ ಈ ಥರ. ಮತ್ತೆಲ್ಲ ಮಸಾಲೆ ನನ್ನ ಮನೆಯಲ್ಲಿ ಉಂಟು, ಖಾಲಿ ಆಗಲಿಲ್ಲ. ಹೇಗೆ ಖಾಲಿ ಆಗುತ್ತೆ ಹಾಗಾಗಿ ನಮಗೆ ತೋರಿಸ್ತೀನಿ. ನಾನು ಯಾವಾಗಲೂ ಅಷ್ಟೇ ಡಬ್ಬಿಯಲ್ಲಿ ಒಂದು ಮಸಾಲೆ ಖಾಲಿ ಆಯಿತಾ ಎಲ್ಲವನ್ನು ಒಂದು ಪೇಪರಲ್ಲಿ ಹಾಕಿಡ್ತೇನೆ ಮತ್ತು ಡಬ್ಬಿಯನ್ನು ತೊಳೆದು ಪುನಃ ನಾನು ಅದಕ್ಕೆ ಸೆಟ್ ಮಾಡ್ತೇನೆ. ಯಾಕಂದರೆ ಆವಾಗ ಡಬ್ಬಿ ಕ್ಲೀನ್ ಇರುತ್ತೆ ಅಂತ ಹೇಳಿ. ನಾನು ಚಾಟ್ ಮಸಾಲ ಆಗಲಿ, ಗರಂ ಮಸಾಲ ಆಗಲಿ, ಅಥವಾ ಚಿಲ್ಲಿ ಫ್ಲೇಕ್ಸ್ ಆಗಲಿ, ಪೆಪ್ಪರ್ ಪೌಡ್ರ್ ಆಗಲಿ, ಅಥವಾ ಆಮ್ಚೂರ್ ಪೌಡ್ರ್ ಆಗಲಿ, ಜೀರಿಗೆ ಪೌಡ್ರ್, ಕೊತ್ತಂಬರಿ ಇದೆಲ್ಲ ನಾನು ಮನೆಯಲ್ಲೇ ಮಾಡೋದು. ಸೊ ಮೆಣಸಿನ ಹುಡಿ ಸಹ ನಾನು ಈಗ ಹೊರಗಿನ ತಂದಿದ್ದೇನೆ, ಯಾಕಂದರೆ ನಾನು ಖಾಲಿಯಾಗಿದೆ. ಸೊ ನಾನು ಮನೆಯಲ್ಲಿ ಯಾವ ಥರ ಮಾಡ್ತೇನೆ ಮೆಣಸಿನ ಹುಡಿ ಅದು ನಾನು ನಿಮಗೆ ತೋರಿಸ್ತೇನೆ ಖಂಡಿತವಾಗಿಯೂ. ಮತ್ತು ಬೇರೆ ಎಲ್ಲ ಮಸಾಲೆ ನಾನು ಯಾವ ಥರ ಮನೆಯಲ್ಲಿ ಮಾಡ್ತೇನೆ ಎಲ್ಲ ನಾನು ನಿಮಗೆ ತೋರಿಸ್ತೇನೆ ಸ್ಟೆಪ್ ಸ್ಟೆಪ್ಪು. ಹೀಗಲ್ಲ, ಈಗ ಇದು ನನ್ನ ಹತ್ರ ಖಾಲಿಯಾದ ನಂತರ ನಿಮಗೆ ತೋರಿಸ್ತೇನೆ. ಈಗ ನಾನು ನಿಮಗೆ ಜಸ್ಟ್ ಈ ಥರ ನಿಮಗೆ ಡಬ್ಬಿ ಬೇಕಾ, ಸೊ ಇದನ್ನು ಮೀಶೋಯಿಂದ ಆರ್ಡ್ರ್ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ ನಿಮಗೆ ತರಲಿಕ್ಕೆ ಎಲ್ಲ. ಸೊ ಹಾಗೆ ತುಂಬ ಇಷ್ಟ ಆಗಿದೆ ನನಗೆ. ಆಮೇಲೆ ನೋಡಿ, ನಿಮಗೆ ಬಿಸ್ನೆಸ್ ಮಾಡಬೇಕಾ ಅಥವಾ ನಿಮ್ಮ ಮನೆಯಲ್ಲಿ ಪಿಲ್ಲೋ ಇಲ್ವಾ? ನೋಡಿ, ನಾನು ಪಿಲ್ಲೋ ತಗೊಂಡು ಬರಲಿಕ್ಕೆ ಅಂಗಡಿಯಿಂದ ಶಾಪಿಂದ ಹೋಗಿದೆ. ಸೊ ಅಲ್ಲಿ ಒಂದು ಪಿಲ್ಲೋಗೆ 200 ರೂಪಾಯಿ, 250, 300 ರೂಪಾಯಿ ಇತ್ತು. ಅಂದರೆ ಸ್ವಲ್ಪ ಗಟ್ಟಿ ಇದ್ದರೆ 300, ಸ್ಮೂತ್ ಇದ್ದರೆ 200, ಇನ್ನೂ ಸ್ವಲ್ಪ ಸ್ಮೂತ್ ಇದ್ದರೆ 250, ಈ ಥರ ಎಲ್ಲ ಇತ್ತು. ಸೊ ನಾನೇನು ಮಾಡಿದೆ, ಒಂದು ಟೈಲರ್ ಹತ್ರ ಹೋಗಿ ಹೇಳಿದೆ, ನಿಮ್ಮ ಕಟ್ ಪೀಸೆಲ್ಲ ನನಗೆ ಕೊಡಿರಿ ಅಂತ. ಅವರಿಗೆ ಗೋಣಿ ಕೊಟ್ಟು ಬಂದಿದ್ದೆ. ಸೊ ಅವರು ಕಟ್ ಪೀಸ್ ಎಲ್ಲ ಕೊಟ್ಟಿದ್ದರು. ನಾನು ಅದರಲ್ಲಿ ಏನಾದರೂ ಸೂಯಿ ಕಸ ಏನಾದರೂ ಇದೆ ಅಂತ ನೋಡ್ತಾ ಇದ್ದೇನೆ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಂದು ಪಿಲ್ಲೋ ಕವರಿಗೆ ಹಾಕ್ತಾ ಇದ್ದೇನೆ. ನನ್ನ ಹತ್ರ ಆಲ್ರೆಡಿ ಪಿಲ್ಲೋ ಕವರ್ ಹಳೆದ್ದು ಉಂಟು. ಸೊ ಹಾಗಾಗಿ ನಾನು ಅದರಲ್ಲೇ ಪಿಲ್ಲೋ ಮಾಡ್ತಾಯಿದ್ದೇನೆ. ನಿಮ್ಮ ಹತ್ರ ಇಲ್ವಾ, ನಿಮ್ಮ ನೈಟಿಯ ಅಥವಾ ಡ್ರೆಸ್ ಏನಾದರೂ ಇದ್ದರೆ ಕಟ್ ಮಾಡಿ ಅದನ್ನು ಸ್ಟಿಚ್ ಮಾಡಿಕೊಂಡು ಪಿಲ್ಲೋ ಕವರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಶಾಪಿಂದ ತಗೊಂಡು ಬನ್ನಿ. ಯಾಕಂದರೆ ಇದು ಒಳಗಡೆ ಅಲ್ವಾ, ಹೊರಗಡೆ ಒಂದು ಹೊಸದು ಪಿಲ್ಲೋ ಹಾಕಿದರೆ ಆಯಿತು, ಆವಾಗ ನಿಮ್ಮದು ಹೊಸದು ಪಿಲ್ಲೋ ಕಾಣುತ್ತೆ ನಮಗೆ. ಇದನ್ನು ನೀವು ಸೇಲ್ ಮಾಡ್ಬೋದು ಅಥವಾ ಮನೆಗೆ ಯೂಸ್ ಮಾಡ್ಬೋದು. ನೀವು ಸೇಲ್ ಮಾಡಬೇಕಾ, ಎಲ್ಲ ಟೈಲರ್ ಹತ್ರ ಕೊಟ್ಟು ಬನ್ನಿ ಒಂದೊಂದು ಗೋಣಿ, ಇದು ಫುಲ್ಲಾದರೆ ನನಗೆ ಕಾಲ್ ಮಾಡಿ ಅಂತ. ನಾನು ಒಂದು ಗೋಣಿ ಕೊಟ್ಟಿದ್ದರು, 25 kgದ್ದು ಹಾಕಿದ್ದು ಗೋಣಿ, ಅದರಲ್ಲಿ 2 ಪಿಲ್ಲೋ ನಾನು ಮಾಡಿದೆ. ಸೊ ಹಾಗಾಗಿ ನೀವು ಸೇಲ್ ಸಹ ಮಾಡ್ಬೋದು. 200 ರೂಪಾಯಿಗೆ ಅಲ್ಲಿ ಅಂಗಡಿಯಲ್ಲಿ ಇದ್ದರೆ ನೀವು 150ಗೆ ಸೇಲ್ ಮಾಡಿ. ಏನು 10 ರೂಪಾಯಿದು ನೂಲು ಹೋಗೋದು ಅಷ್ಟೇ, ಬೇರೇನು ಅದಕ್ಕೇನು ಕಷ್ಟ ಏನಿಲ್ಲ. ನೋಡ್ತಾ ಇದ್ರಲ್ಲ, ನಾನು ಕೈಯಲ್ಲಿ ಸ್ಟಿಚ್ ಮಾಡ್ತಾಯಿದ್ದೆ, ನನ್ನ ಹತ್ರ ಮಿಷಿನ್ ಇಲ್ಲ. ನಿಮ್ಮ ಹತ್ರ ಮಿಷಿನ್ ಇದ್ದರೆ ತುಂಬಾ ಸುಲಭ ಅಂತ ಹೇಳ್ಬೋದು. ಆ ಬಿಸ್ನೆಸ್ನ ಮಾಡ್ಬೋದು, ತುಂಬಾ ಒಳ್ಳೆ ಹಣ ಸಂಪಾದನೆ ಮಾಡ್ಬೋದು. ಸೊ ಒಂದು ಟೈಲರ್ ಹತ್ರ ಕೊಡಬೇಡಿ ಬಿಸ್ನೆಸ್ ಮಾಡುವವರು. ಎಷ್ಟು ಟೈಲರ್ ಶಾಪ್ ಉಂಟು ಅಷ್ಟು ಟೈಲರ್ ಶಾಪ್ ಹತ್ರ ಹೇಳಿ ನನಗೆ ಕಟ್ ಪೀಸ್ ಕೊಡಿ ಅಂತ. ನೋಡಿ ಯಾವ ಥರ ಬಂದಿದೆ ಅಂತ, ಸೂಪರ್ ಅಂಗಡಿ ಶಾಪಲ್ಲಿ ಯಾವ ಥರ ಇರುತ್ತೆ ಸೇಮ್ ಅದೇ ಥರ ಆಗಿದೆ ಅಲ್ವಾ. ಇದಕ್ಕೊಂದು ಹೊಸತು ಪಿಲ್ಲೋ ಕವರ್ ಹಾಕಿದರೆ ಆಯಿತು ಅಷ್ಟೇ. ಮೇಲ್ಗಡೆ ಸ್ಮೂತ್, ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ ನೋಡಿ, ಸ್ಮೂತ್ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ಹಾಗಾಗಿ ಈ ಥರ ಮಾಡಿ ಮನೆಗೇನು ಯೂಸ್ ಆಗುತ್ತೆ, 200-300 ರೂಪಾಯಿ ಉಳಿಯುತ್ತೆ, ಬಿಸ್ನೆಸ್ಸು ಮಾಡಿ. ನಿಮ್ಮ ಮಕ್ಕಳಿಗೆ ಪ್ರೋಟೀನ್ ಇಲ್ವಾ? ಸೊ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಇದು ತೈಸನ್ ಮುರ್ಗಿ, ಚಿಕನ್ ಸಾರಿ ಕೋಳಿ, ಆ ತೈಸನ್ ಕೋಳಿ ತಗೊಂಡು ಬನ್ನಿ. ಅಂದರೆ ತಗೊಂಡು ಬರಬೇಕಂತ ಇಲ್ಲ, ಕೋಳಿ ತಗೊಂಡು ಬರಬೇಕಂತ ಇಲ್ಲ. ಅಂಗಡಿಗೆ ಹೋಗಿ ಅವ್ರ ಹತ್ರ ಹೇಳಿ, ಒಳಗೆ ಇದ್ದು ಮೊಟ್ಟೆ ಇರುತ್ತಲ್ಲ ತೈಸನ್ ಇದ್ದು ಅಥವಾ ಬೇರೆ ಕೋಳಿದ್ದು ಊರಿದ್ದು ಕೋಳಿದೆಲ್ಲ ಮೊಟ್ಟೆ ಇರುತ್ತೆ, ಅದು ನಮಗೆ ಕೊಡಿ ಅಂತ ಹೇಳಿ ಅವ್ರು ನಿಮಗೆ ಫ್ರೀಯಾಗಿ ಕೊಡ್ತಾರೆ. ಬೆಳಗ್ಗೆ ಹೋಗಿ ಹೇಳಿ ಬನ್ನಿ, ಫೋನ್ ನಂಬರ್ ಕೊಟ್ಟು ಬನ್ನಿ, ಅವ್ರು ನಿಮಗೆ ಕಾಲ್ ಮಾಡ್ತಾರೆ, ಮತ್ತು ಹೋಗಿ ತಂದರೆ ಆಯಿತು. ಇದು ಮಕ್ಕಳಿಗೆ ತುಂಬಾ ಪ್ರೋಟೀನ್, ಕ್ಯಾಲ್ಶಿಯಂ ಎಲ್ಲ ಉಂಟು. ಯಾಕಂದರೆ ನಮ್ಮ ಮಕ್ಕಳಿಗೆ ನಾವು ಅಷ್ಟೇ ಕೈಕಾಲು ನೋವಿಗೆ ಈ ಥರ ಎಲ್ಲ ತಿನ್ನಬೇಕು, ತುಂಬಾ ಒಳ್ಳೆ. ನೋಡಿ ಈ ಥರ ಕ್ಲೀನ್ ಮಾಡಿದರೆ ಆಯಿತು, ತುಂಬ ಸ್ಮೂತಾಗಿರುತ್ತೆ. ಸ್ವಲ್ಪ ಮೆಲ್ಲೆ ಹಿಡ್ಕೊಂಡು ಕಟ್ ಮಾಡಬೇಕು ಅಷ್ಟೇ. ನಿಮಗೆ ಹಾಫ್ ಬಾಯ್ಲ್ ಬೇಕಾದರೆ ಸ್ವಲ್ಪ ಕಡಿಮೆಯಾಗಿ ಬೇಯಿಸಿ, ಅಥವಾ ನಿಮಗೆ ಫುಲ್ಲು ಬಾಯ್ಲಾಗಿ ಬರಬೇಕಾದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಿ. ಮತ್ತು ನಾನು ನಿಮಗೆ ಹೇಳ್ತೇನೆ, ಸ್ವಲ್ಪ ಹಾಫ್ ಬಾಯ್ಲಾಗಿ ಮಕ್ಕಳಿಗೆ ಕೊಡಿರಿ, ಆವಾಗಾದ್ರ ಪ್ರೋಟೀನೆಲ್ಲ ಇರುತ್ತೆ. ಮತ್ತು ಇದು ವಾಸನೆ ಅಂತ ಬರೋದಿಲ್ಲ. ಮತ್ತು ಹೊರಗಡೆದ್ದು ಮೊಟ್ಟೆಗಿಂತ ಒಳಗಡೆದು ಮೊಟ್ಟೆ ತುಂಬಾ ಪ್ರೋಟೀನ್ ಆಗಿರುತ್ತೆ. ಸೊ ಈ ಥರ ಎಲ್ಲ ಕ್ಲೀನ್ ಮಾಡಿ ನಾನು ಮಾಡಿ ಕೊಡ್ತಾಯಿದ್ದೇನೆ. ನನ್ನ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನಾನು ಸಹ ತಿಂತೇನೆ, ನನ್ನ ಹಸ್ಬೆಂಡ್ಗೂ ಸಹ ಕೊಡ್ತೇನೆ ನಾನು. ತುಂಬ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಈ ಥರ ನೀವು ಚಿಕನ್ ಕರಿ ಮಾಡುವಾಗ ಅದರ ಹಾಕಿದರೆ ಆಯಿತು, ಹಾಗೂ ಬೇವುತ್ತೆ ಅಲ್ವಾ, ಮತ್ತು ಮೊಟ್ಟೆ ತೆಗೆದು ಮಕ್ಕಳಿಗೆ ಕೊಟ್ಟರೆ ಆಯಿತು. ಸೊ ಮತ್ತು ಮೆಲ್ಲ ಮೆಲ್ಲ ಹಾಕಿ, ಚಮಚ ಎಲ್ಲ ಹಾಕಬೇಡಿ, ಅದು ಹುರಿದೋಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಮೆಣಸಿನ ಹುಡಿ, ಹಳದಿ ಪೌಡರ್, ಜೀರಿಗೆ ಪೌಡ್ರು, ಕೊತ್ತಂಬರಿ ಪೌಡ್ರೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಇಟ್ಟಿದ್ದೆ. ಸೊ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ, ಮತ್ತೇನು ಹಾಕಿಲ್ಲ. ಸೊ ನಿಮಗೆ ಸ್ವಲ್ಪ ಹುಳಿ ರಸ ಬೇಕಾದರೆ ಹಾಕ್ಕೊಳ್ಳಿ. ನಾನು ಆಲ್ರೆಡಿ ಮಸಾಲ ಇತ್ತು, ಯಾಕಂದರೆ ನಾನು ದಿನಾಲೂ ಮಾಡ್ತೇನಲ್ವ, ಸೊ ಹಾಗೆ ಆಗಿ ಆ ಮಸಾಲೆಯಿಂದ ನಾನು ನಿಮಗೆ ಹಾಕ್ತಾ ಇದ್ದೇನೆ, ತೋರಿಸ್ತಾ ಇದ್ದೇನೆ. ಇದು ಒಳ್ಳೆಯಿಂದ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇಟ್ಟು ಬಿಡಿ. ಆಮೇಲೆ ಸ್ವಲ್ಪ ಎಣ್ಣೆಗೆ ಹಾಕಿದರೆ ಆಯಿತು. ತುಂಬಾ ಟೇಸ್ಟಿ ಭೀ ಆಗುತ್ತೆ, ಪ್ರೋಟೀನ್ ಸಿಗುತ್ತೆ. ಟ್ರೈ ಮಾಡಿ. ಮತ್ತು ಇದಕ್ಕೆ ಯಾರು ದುಡ್ಡು ಸಹ ತಗೊಳ್ಳೋದಿಲ್ಲ, ಫ್ರೀಯಾಗಿ ನಿಮಗೆ ಸಿಗುತ್ತೆ ಮೊಟ್ಟೆ. ಇದರಲ್ಲಿ ಸ್ವಲ್ಪ ಹಣವನ್ನು ಉಳಿತಾಯ ಮಾಡ್ಬೋದು, ಕೈಕಾಲು ಗಟ್ಟಿ ಮಾಡ್ಕೊಳ್ಬೋದು, ಮಕ್ಕಳಿಗೆ ಪ್ರೋಟೀನ್ ಕೊಡ್ಬೋದು ಅಂತ ನಾನು ಹೇಳ್ತಾ ಇದ್ದೇನೆ ನಿಮಗೆ. ಸೊ ಅದು ನಮ್ಮ ಚಮಚ ಹಾಕಲಿಕ್ಕೆಲ್ಲ ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ನನ್ನ ಮಕ್ಕಳಿಗೆ ತುಂಬ ಅಂದರೆ ತುಂಬ ಇಷ್ಟ ನೋಡಿ, ಈ ಥರ ಮಾಡಿದರೆ ಆಯಿತು. ಸೊ ಅದು ಒಡೆದು ಹೋಗಲ್ಲ. ಸೊ ನಿಮಗೆ ನಾನು ನಿಮಗೆ ಹೇಳ್ದಲ್ಲ, ಹಾಫ್ ಆಯಿಲ್ ಬೇಕಾದರೆ ಬೇಗನೆ ಆಫ್ ಮಾಡ್ಕೊಳ್ಳಿ, ಅಥವಾ ತುಂಬ ಒಳ್ಳೆ ಬೇಯಬೇಕಾದ್ರೆ ಸ್ವಲ್ಪ ಲೇಟ್. ನಾನು ಮಕ್ಕಳಿಗೆ ಹಾಫ್ ಆಯಿಲ್ ಕೊಡ್ತಾ ಇದ್ದೇನೆ, ಯಾಕಂದರೆ ಅದು ಸ್ಮೆಲ್ ಏನು ಬರಲ್ಲ. ಸೊ ಹಾಗಾಗಿ ನೋಡಿ, ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ನಿಮಗೆ ಎಣ್ಣೆ ಬೇಡ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಮಾಡಿ, ಇಲ್ಲ ಅಂದರೆ ಚಿಕನ್ ಸಾರಿಗೆ ಹಾಕಿದರೆ ಆಯಿತು. ಏನು ಬೇಕು ಮೊಟ್ಟೆ ಸಾರಿಗೆ ಹಾಕಿದರೆ ಆಯಿತು. ಸೊ ಅಷ್ಟೇ.